ಪಜೀರದ ತುತ್ತೈತೊಡು ನೆಲೆವಂತಿನ ಈ ನಮ್ಮ ಭೂಮಿಯಪ್ಪೆನ ಜಕ್ಕಿಲು ನೆಟ್ಟು ತುಳುವಪ್ಪೆನ ಜಕ್ಕಿಲು ಬಡಕಾಯಿಡ ಬಾರ್ಕೂರು, ತೆನಕಾಯಿಡ ಮಲಯಾಳ, ಮುಡಾಯಿಡ ಸಹ್ಯಾದ್ರಿ ಬೊಟ್ಟು, ಪಡ್ಡೈಡೆ ಕಡಲು ಅರುವಾದು ಬಾರಿ ಪೊರ್ಲ ಪೊಲಿಪುಟು ನೆಗತ್ತು ಬುಂತಿನ ತುಳುವಪ್ಪೆನ ಜಕ್ಕಿಲು. ನೆಟ್ಟು ನಮ್ಮ ನರಮನೆ ಆದ ಆದ ಪುಟ್ಟದು ನಮ್ಮ ಹಿರಿಯಾಕಲ್ನ ಕಟ್ಟು ಕಟ್ಟಲ್ದ ಪ್ರಕಾರ ಪ್ರತಿಯೊಂಜಿಗಳ ಪದ್ಯದಿ ಒಂದುಲ್ಲ. ಈ ತುಳುವಪ್ಪೆನ ಜಕ್ಕಿಲ್ದ ಕೆಲ ಸಂಸ್ಕೃತಿಗಳು ನಮಕ್ ಬುಡುದು ಪೋತೀರು. ನಮ್ಮ ಹಿರಿಯಾಕಲು ಬುಡ್ದು ಪೋಯಿನ ಸಂಸ್ಕೃತಿಯ ಪ್ರಕಾರ ನಮ್ಮ ನಡತೊಂದಿತ್ತು ಆ ಸಂಸ್ಕೃತಿಗೆ ಅಳಿಬರಂದು ಪಂತೇರು. ಅವೇ ಲೆಕ್ಕ ನಮ್ಮ ಇನಿ ನಡತೊಂದುಲ್ಲ. ಅಂಡ ಕೆಲವು ದಿಕ್ಕಿಡು ಐನು ನಮ್ಮ ತತ್ತದ ನಡತೊಂದುಲ್ಲ, ದಂಕದ ದಕ್ಕದ ನಡತೊಂದುಲ್ಲ. ಅಂಚ ಪೋನಾಗ ನಮ್ಮ ಸಂಸ್ಕೃತಿ ಒರಿಯರ ಕಷ್ಟ ಉಂಡು. ಅಪ್ಪ ನಮ್ಮ ಹಿರಿಯಾಕಲು ನಮ್ಮ ಇಲ್ಲದ ಮಾತೆರ್ಲ ತನ್ನ ಜೋಕ್ಲೆಗ್ ನಮ್ಮ ಸಂಸ್ಕೃತಿನ ಎಡ್ಡೆ ರೀತಿ ಕಲ್ಪೌಡು. ನಮ್ಮ ಈ ತುಳುನಾಡು ವಾಮಾತ ರೀತಿದ ವಿಶೇಷವಾಯಿನಂಚಿನ ಕಾರ್ಯಕ್ರಮಗಳಿತ್ತಂಡು ಐನ ಮಾತ ಅವೇ ರೀತಿ ಒರಿಪ ಒಂದು ನಮ್ಮ ಅವೇ ರೀತಿ ನಮ್ಮ ವಿದ್ಯೆ ಕಲ್ತದ್ದು ಆದಪ್ಪು, ಉದ್ಯೋಗ ಆದಪ್ಪು, ಮಿತ್ತು ಮಿತ್ತು ಪೋದಿಪ್ಪ. ಆ ಪೋಂಡಲ ನಮ್ಮ ಸಂಸ್ಕೃತಿನ ಏಪಲ ದೊಂಕು ದಕ್ಕೆರ ಬಲ್ಲಿ ನಮ್ಮ ಒರಿಯ ಗೌರವ ಕೊರದು ಗೌರವ ಗೆತೊನ್ನಕ್ಲ ಉಲ್ಲ ಈ ಭೂಮಿಯಪ್ಪನ ಜಕ್ಕಿಲ್ಡು. ಅಂಚೆ ಇಪ್ಪನಾಗ ಈ ತುಳುನಾಡದ ಪ್ರತಿಯೊಂಜಿ ಸಂಸ್ಕೃತಿಲ್ಲ ಒರಿಪುನಂಚಿನ ಆ ಚಾತಿರ್ಪು ನಮಟ ಬಡಾಪುಂಡು. ಪ್ರತಿ ಒರಿಯಲ ಐತ ಬಗ್ಗೆ ಆಲೋಚನೆ ಮಲ್ತೊಂದು ಎಡ್ಡೆಪ್ಪುದ ಪದ್ಯದಿಂದ ಖಂಡಿತವಾದಲ ನಮ್ಮ ಸಂಸ್ಕೃತಿಗೆ ಅಳಿಬಾರಂದು. ಅಂಡ ಈತ ಪ್ರತಿಯೊಂಜಿ ದಿಗ್ಗಿಟ್ಲು ನಮ್ಮ ತೂನಾಗ ಅವೇನು ದೊಂಕುದ ನರಪುನಂಚಿನ ಸ್ಥಿತಿ ನಿರ್ಮಾಣ ಒಂದುಂಡು. ನಮ್ಮ ತುಳುವೇರೆಡ್ತೆ ಕೆಲವು ಆ ತುಳುನಾಡಿಗೆ ಅಪಚಾರಲ ಒಂದುಂಡು. ಅಂಚೆನೆ ಐನು ಬೋಡಾಪುನ ರೀತಿಡ್ ಉಪಯೋಗ ಮಲ್ಪಂದೆ ಬೇತೆ ಬೇತೆ ರೀತಿಡ್ ಐಕ್ ಅಪಚಾರ ಮಲ್ಪುನಂಚಿನ ವ್ಯವಸ್ಥೆ ನಡತೊಂದುಲ್ಲೆರ್. ಒಂಜಿ ದೈವಸ್ಥಾನಡಾದುಪ್ಪು, ದೇವಸ್ಥಾನಡಾದಿಪ್ಪು, ಅಥವಾ ನಮ್ಮ ಕುಟುಂಬದ ಇಲ್ಲಲಾದಿಪ್ಪು, ನಮ್ಮ ಆ ಹಿರಿಯಾಕ್ಲು ಪಾಡ್ನಂಚಿನ ಸಾದಿನ ತತ್ತದು ಬಕ್ಕೊಂಜಿ ಮಾರ್ಗವನ್ನು ಪತ್ತೊಂದು ಅಲ್ಪ ಆ ಬೊಚ್ಚಾನಂಚಿನ ಕೆಲವು ವ್ಯವಸ್ಥೆಗೆ ನಾವು ಪದ್ಯ ಒಂದುಲ್ಲ. ಒಂದು ನಮ್ಮ ತುಳುವಪ್ಪೆ ಸಹಿಸುನಂಚಿನ ಸಂಗತಿಯತ್ತು. ಐಕೋಸ್ಕರ ಪ್ರತಿ ಒರಿಯಲ ನಮ್ಮ ಸಂಸ್ಕೃತಿನ ನಮ್ಮ ಇಲ್ಲಾರ್ದೆ ನಮ್ಮ ಜೋಕ್ಲೆ ಪಂದು ಕೊರ್ಕ, ನಮ್ಮ ಜೋಕ್ಲೆಗೆ ನಮ್ಮ ಎಡ್ಡೆಪ್ಪುದ ಸಂಸ್ಕೃತಿನ ಪಂದು ಕೊಂಡ ಎಲ್ಲದಾನ ಈಗ ಅಕ್ಲು ನಮ್ಮೊಟ್ಟಿಗೆನೆ ಉಪ್ಪೇರು. ಅತನಾಂಡ ಅಕ್ಲೆ ವಿದ್ಯೆ ಕಲ್ಪಾದು ಅಕ್ಲೆ ಉದ್ಯೋಗ ಎತ್ತಾನ ನಮ್ಮನ್ನು ಮಾತೆರಲ್ಲ ಬುಡ್ದು ನಮ್ಮನ್ನು ಆಶ್ರಮಗಳು ಪಾಡ್ದು ದೂರ ಪೋಪುನಂಚಿನ ವ್ಯವಸ್ಥೆ ನಿರ್ಮಾಣ ಇರ ಸಾಧ್ಯ ಉಂಡು. ಐಕೋಸ್ಕರ ಪ್ರತಿ ಒರಿಯಲ ಆಲೋಚನೆ ಮಲ್ತದು ಎಡ್ಡೆಪ್ಪದ ರೀತಿಯ ಪಜ್ಜೆ ದಿವೊಂದು ಈ ತುಳುನಾಡಿನ ಸಂಸ್ಕೃತಿನ ಒರಿಪೆರ ಮಾತೆರ್ಲ ತಯಾರಾವೊಂದು ನಿಕಲ್ದ ಮಾತೆರಡ್ಲ ಭಿನ್ನಯ ಮಲ್ತೊಂದುಲ್ಲೆ.